ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಳೆ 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 ಮಳೆ, ಎಲ್ಲೂ ಮಳೆ, ಮುಂಗಾರು ಮಳೆ. ಆಕ್ಚುಲಿ ವೀಕ್ಷಕರೇ, ಈ ಜೂನ್ ಜುಲೈ ಬಂತು ಅಂದ್ರೆ ಮಳೆಗಾಲ. ಸೊ ಕಳೆದ ಎರಡು ಮೂರು ವರ್ಷಗಳಿಂದ ನಿರಂತರವಾಗಿ ಮಳೆ ಇದ್ದಿರಲಿಲ್ಲ. ಸೊ ಹಾಗಾದ್ರೆ ಈ ಎರಡು ಮೂರು ವರ್ಷಗಳ ಬರದಿಂದ ಕಂಗೆಟ್ಟಿದ್ದ ಜನತೆಗೆ ಇದೀಗ ಸಂತಸ ಪಡ ಪಡುವಂತ ಒಂದು ಸುಸಂದರ್ಭ ಏನಪ್ಪಾ ಅಂತಂದ್ರೆ, ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಸಮೀಪ ಇರುವಂತಹ ಗಗನಚುಕ್ಕಿ ಜಲಪಾತೋತ್ಸವದಲ್ಲಿ ಮೈದುಂಬಿ ಹಾಲಿನ ನೊರೆಯಂತೆ ಉಕ್ಕಿ ಹರಿಯುತ್ತಿರುವ ಜಲಪಾತ. ಸೊ ಹಾಗಾದ್ರೆ ಈ ಜಲಪಾತದಲ್ಲಿ ಎಷ್ಟು ಅದ್ಭುತವಾಗಿ ನೀರು ಹರಿತಾ ಇದೆ ಅಂತಂದ್ರೆ ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಎರಡು ಮೂರು ವರ್ಷಗಳಿಂದ ಮಳೆ ಇಲ್ದೇ ಜಲಪಾತ ಬತ್ತಿ ಹೋಗಿತ್ತು. ಹಾಗಾದ್ರೆ ರಾಜ್ಯದ ನಾನಾ ಮೂಲೆ ಮೂಲೆಗಳಿಂದ, ಜಿಲ್ಲೆಗಳಿಂದ, ನಗರಗಳಿಂದ ಆಗಮಿಸಿರ್ತಕ್ಕಂಥ ಪ್ರವಾಸಿಗರು ಮಾತನಾಡಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ನೀಡಿರ್ತಕ್ಕಂಥ ವರದಿ ಇಲ್ಲಿದೆ, ಸಿದ್ಧಾರ್ಥ ಅವರು ಕಳಿಸಿದ್ದಾರೆ. ಸೊ ಬನ್ನಿ ನೋಡ್ಕೊಂಡು ಬರೋಣ.
ಹಾಲಿನ ನೊರೆಯಂತೆ ಉಕ್ಕಿ ಮೈದುಂಬಿ ಹರಿಯುತ್ತಿರುವ ಗಗನಚುಕ್ಕಿ ಜಲಪಾತ. ಮಳವಳ್ಳಿ ತಾಲೂಕಿನ ಬ್ಲಕ್ನ ಶಿವನಸಮುದ್ರ ಬಳಿಯಿರುವ ಗಗನಚುಕ್ಕಿ ಜಲಪಾತವನ್ನು ನೋಡಲು ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಕಳೆದ ಎರಡು ಮೂರು ವರ್ಷಗಳಿಂದ ಮಳೆ ಇಲ್ಲದೆ, ಜಲಾಶಯಗಳಲ್ಲಿ ನೀರಿನ ಪ್ರಮಾಣ ಇಲ್ಲದೆ, ರೈತರ ಬೆಳೆಗಳಿಗೂ ಸಹ ನೀರಿಲ್ಲದೆ ಕಂಗೆಟ್ಟು ಹೋಗಿದ್ದ ರೈತರಿಗೆ ಉತ್ತಮ ಮಳೆಯಿಂದಾಗಿ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ರಾಜ್ಯದ ವಿವಿಧ ಮೂಲಗಳಿಂದ ಬೆಂಗಳೂರು, ಚಾಮರಾಜನಗರ, ರಾಮನಗರ, ಮೈಸೂರು ವಿವಿಧ ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ತಮ್ಮ ಕುಟುಂಬ ಸಮೇತರಾಗಿ ಗಗನಚುಕ್ಕಿ ಜಲಪಾತವನ್ನು ಬಹಳ ಸಂಭ್ರಮದ ಸಡಗರದಿಂದ ಆನಂದಿಸುತ್ತಿದ್ದಾರೆ. ಕೆ ಆರ್ ಎಸ್ ಅಣೆಕಟ್ಟು ಭರ್ತಿಯಾಗಿ ಹದಿನೇಳು ಅಡಿ ಬಾಕಿದ್ದು ನೂರ ಏಳು ಪಾಯಿಂಟ್ ಆರು ಭರ್ತಿಯಾಗಿದೆ. ಇಪ್ಪತ್ತ ಎರಡು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕ್ಯೂಸೆಕ್ಸ್ ನೀರನ್ನು ನಾಲೆಗಳಿಗೆ ಹೊರಬಿಟ್ಟ ಪರಿಣಾಮ ಗಗನಚುಕ್ಕಿ ಜಲಪಾತ ನೀರಿನ ಪ್ರಮಾಣ ಹೆಚ್ಚಾಗಿ ಪ್ರವಾಸಿಗರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೈಬೀಸಿ ಕರೆಯುತ್ತಿದೆ. ದಟ್ಟಾರಣ್ಯ ಪ್ರದೇಶ, ಹಕ್ಕಿಗಳ ಕಲರವದೊಂದಿಗೆ ರುದ್ರರಮಣೀಯವಾಗಿ ಬರಗೊರುತ್ತಿರುವ ಗಗನಚುಕ್ಕಿ ಜಗ್ ಗಗನಚುಕ್ಕಿ ಜಲಪಾತವು ಹಾಲಿನ ನೊರೆಯಂತೆ ಉಕ್ಕಿ ಹರಿದು ಮ ಮನುಜನ ಹೃದಯವನ್ನು ಹಾಗೂ ಕಂಗಳನ್ನು ತಲ್ಲಣಗೊಳಿಸುತ್ತಿದೆ. ಮನುಷ್ಯ ಭೂಲೋಕದಲ್ಲಿ ಜನ್ಮ ತಾಳಿದ್ದು ಸಾರ್ಥಕವಾಯಿತು ಎಂಬ ಭಾಸ ಆಗುವಂತೆ ಕಾಣುತ್ತಿದೆ. ಅಷ್ಟೊಂದು ರಮಣೀಯವಾಗಿ ಹಾಲಿನ ನೊರೆಯಂತೆ ಉಕ್ಕಿ ಮೈದುಂಬಿ ಹರಿಯುತ್ತಿರುವ ಗಗನಚುಕ್ಕಿ ಜಲಪಾತ ಮನುಷ್ಯ ಜೀವನವನ್ನು ಜಂಜಾಟಗಳನ್ನು ನೊಂದು ಬೆಂದು ಹೋಗಿರುವ ಮನುಷ್ಯರು ಒಮ್ಮೆ ಗಗನಚುಕ್ಕಿ ಜಲಪಾತ ಬಂದರೆ ನಿಮ್ಮ ಹೃದಯ ಕಣ್ಗಳು ಆನಂದ ಸಂಭ್ರಮಿಸುತ್ತವೆ. ಒಮ್ಮೆ ಗಗನಚುಕ್ಕಿ ಜಲಪಾತವನ್ನು ವೀಕ್ಷಿಸಿದರೆ ಇಡೀ ಸ್ವರ್ಗವೇ ಮರೆತು ಯಾವುದೋ ಸ್ವರ್ಗ ಲೋಕಕ್ಕೆ ಬಂದಂತಾಗುತ್ತದೆ. ವರದಿ ಡೈಮಂಡ್ ಟಿವಿ ಮಳವಳ್ಳಿ, ವರದಿಗಾರರು ಸಿದ್ಧಾರ್ಥ.
ಹೆಸರು ಪುಟ್ಟಸ್ವಾಮಿ, ನಾನು ಸ್ಥಳೀಯ. ಏನು ಭಾರತದ ಪ್ರಕೃತಿಯ ಧಾಮಗಳಲ್ಲಿ ಒಂದಾದಂತಹ ಹೆಮ್ಮೆಯ ಗಗನಚುಕ್ಕಿ ಜಲಪಾತೋತ್ಸವ ಎರಡು ವರ್ಷಗಳಿಂದ ಮಳೆ ಇಲ್ಲದೆ ಏನೋ ಒಂದು ಬರದ ಪರಿಸ್ಥಿತಿಯಿಂದ ತೊರೆದು ಪ್ರಕೃತಿಯ ಮೈದೆಳೆದು ಗಗನಚುಕ್ಕಿ ಜಲಪಾತೋತ್ಸವ ದಂತೆ ಈ ಸಾರಿ ಬಹಳ ತಾಯಿ ಗಂಗಮ್ಮನು ನಮಗೆ ಆಶೀರ್ವದಿಸಿರುವುದರಿಂದ ಪ್ರಕೃತಿಯ ತಾಣಕ್ಕೆ ಪ್ರವಾಸಿಗರು ಬರಬಹುದು, ಈ ರಮ್ಯ ತಾಣವನ್ನು ಸವಿ ಸವಿಯಬಹುದು ಮತ್ತು ಇಂತಹ ಅಪೂರ್ವ ಅವಕಾಶವನ್ನು ನಮ್ಮ ಪ್ರವಾಸಿಗರು ಉಪಯೋಗಿಸಿಕೊಳ್ಳುವುದು ನಮ್ಮೆಲ್ಲರ ಪುಣ್ಯ. ನೀವು ಕೂಡ ಬನ್ನಿ, ಈ ಪ್ರಕೃತಿಯ ತಾಣವನ್ನು ಸವಿದು ಪ್ರವಾಸಿಗರಿಗೆ ಬಹಳ ಸಂತೋಷ ಆಗುವಂತಹ ಸುಸಂದರ್ಭ ಈಗಿದೆ. ಯಾವುದೇ ಕಾರಣಕ್ಕೂ ಇಂತಹ ಸುಸಂದರ್ಭವನ್ನ ನಮ್ಮ ಪ್ರವಾಸಿಗರು ಕಳ್ಕೋಬಾರದು. ಪ್ರವಾಸಿಗರಿಗೆ ನಮ್ಮಲ್ಲಿ ಇನ್ನೂ ಸ್ವಲ್ಪ ಜ್ಞಾನ ಕಡಿಮೆ ಇದೆ. ಇಂಥ ಪ್ರಕೃತಿಯ ತಾಣಗಳನ್ನು ಯಾವತ್ತೂ ನಾವು ಅವಕಾಶ ವಂಚಿತರಾಗಬಾರ್ದು. ಯಾಕೆಂದ್ರೆ ಮಾನವ ಜನ್ಮ ಅಪರೂಪದ್ದು, ಅದರೊಳಗಡೆ ಪ್ರಕೃತಿನೇ ದೊಡ್ಡದು. ಆ ಪ್ರಕೃತಿನ ನಾವು ಸವಿದಾಗ ನಮ್ಗೆ ಆಯುಸ್ಸು, ಆರೋಗ್ಯ, ಮನಸ್ಸಿಗೆ ನೆಮ್ಮದಿ ಎಲ್ಲ ಸಿಗೋದ್ರಿಂದ ಎಲ್ಲರೂ ಪ್ರವಾಸಿಗರು ಬಂದು ಈ ಸುವರ್ಣದಂತ ಸಂದರ್ಭದಲ್ಲಿ ಈ ಗಗನಚುಕ್ಕಿಯನ್ನ ನೋಡಿ ಸವಿಬೇಕು ಅಂತ ನನ್ನ ಮನವಿ.
ಆಕ್ಚುಲಿ ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್ ಅನ್ಸುತ್ತೆ. ಬಟ್ ಇಷ್ಟೊಂದು ನೀರು ಇರೋದು ಇದೆ ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿದೆ, ಖುಷಿಯಾಗಿದೆ. ಬ್ಯಾಂಗ್ಳೂರಿಂದ ಒಳ್ಳೆ ಡ್ರೈವ್, ಮಳೆ ಟೈಮಲ್ಲಿ ಒಳ್ಳೆ ಡ್ರೈವ್. ಲೊಕೇಶನ್ಗೆ ಬರೋದು ಅನ್ಸುತ್ತೆ.
ಎಲ್ಲಿಂದ ಸರ್ ಬಂದಿರೋದು ನೀವು?
ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರಿಂದ. ಎರಡನೇ ಬಾರಿ ಬರ್ತಾ ಇರೋದಾ?
ಹಾಂ, ಫಸ್ಟ್ ಅದಕ್ಕೆ ಮುಂಚೆ ಬಂದಿದ್ದೆ, ಬಟ್ ಇಷ್ಟೊಂದು ನೀರಿಲ್ಲ ಲಾಸ್ಟ್ ಟೈಮ್ ಬಂದಾಗ.
ಹಾಂ,
ಇವಾಗ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗ್ತದೆ ನೋಡೋದಕ್ಕೆ.
ಏನು ಅನಿಸ್ತಿದೆ ಸರ್ ಇದು?
ಅಲ್ಲಿಂದ ಬಂದಿರೋದಕ್ಕೆ ಒಳ್ಳೆ ವರ್ತ್ ಅನಿಸ್ತದೆ. ಅಷ್ಟು ದೂರದಿಂದ ಟ್ರಾವೆಲ್ ಮಾಡಿ ಬಂದಿರೋದು.
ತಮ್ಮ ಹೆಸರು ಸರ್?
ಪ್ರೇಮ. ಎದ್ದಾಳ ನಿಂತು.
ವೀಕ್ಷಕರೇ, ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದೆ ನಾನು ನಿಮ್ಮ ಡಾಕ್ಟರ್ ಬಿ ಯೋಗೇಶ್. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ಡೈಮಂಡ್ ಕನ್ನಡ ಟಿವಿ.